ಹೆಣ್ಮಕ್ಳಿಗ ಎಣ್ಣಂದ್ರ ಗೊತ್ತಿಲ್ಲ, ಬಾಟ್ಲಿ ಅಂದ್ರೆ ಗೊತ್ತಿಲ್ಲ, ಏನಂದ್ರ ಏನು ಗೊತ್ತಿಲ್ಲ.
ಆದ್ರೂ ಲಾಕ್ ಡೌನ್ ಟೈಮಲ್ಲಿ ಮಾಸ್ಕ್ ಹಾಕೊಂಡು ನಮ್ಗಿಂತ ದೊಡ್ಡ ಕ್ಯೂ ನಿಂತಿದ್ರು. ನಾವು ಕುಡಿಬೇಕಾದ್ರೆ ಬಿಯರ್ ರೇಟ್ 120 ರೂಪಾಯಿ ಇತ್ತು. ಇವ್ರು ಕುಡಿಯಕ್ ಸ್ಟಾರ್ಟ್ ಮಾಡಿದ್ರೆ 280 ರೂಪಾಯಿ ಆಗೈತೆ. ಯಾರಿಗೆ ಹೇಳ್ಕೊಂಡು ಸಾಯೋಣ ನಾವು?
ನೀ ಮದ್ವೆ ಆಗಿದ್ದಿ ನನ್ನ, ಆದ್ರೆ ನಿನಗ್ ನನ್ನ ಲಗ್ನ ಆಗೋದ್ ಇಷ್ಟ ಇಲ್ಲ ಅಂತ ಮುಂಚೆ ಹೇಳ್ಬೇಕಿತ್ತ. ಎದಕ್ ಲಗ್ನ ಆದಿ?
ಇವಳನ್ನ ಮದುವೆ ಆದ್ರೆ ಆಫರ್ ಸೂಪರ್ ಎರಡೂ ಸಿಗುತ್ತೆ ಅಂತ ಗೊತ್ತಾಯ್ತು, ಅದಕ್ಕೆ
ಸಾರಿ ಸಾರಿ, ನಮ್ಮ ಯಜಮಾನ್ರ ನನ್ ಬಗ್ಗೆ ಬಹಳ ಪ್ರೀತಿ ಇಟ್ಕೊಂಡಾರ, ನಾ ತಪ್ಪು ತಿಳ್ಕೊಂಡೆ. ಸಾರಿ ಅಕ್ಕ.
ಹೇಳಿ.
ಇಷ್ಟೊತ್ತು ಕಂಪ್ಲೇಂಟ್ ಹೇಳಿದಲ್ಲ, ಊಫಿ ಊಫಿ. ಬಾಳ ಚಂದ ನೀವು ಗಂಡ ಹೆಂಡ್ತಿ ನಾವು. ಹೇಳ್ರಿ, ಅದೇನ್ರಿ ಆಫರ್ ಸೂಪರ್?
ಹಾ, ಹೇಳ್ತೀನಿ. ನಾನ್ ಮದುವೆ ಆಗ ಹುಡುಗಿ ಸಖತ್ತಾಗವಳೆ, ಅದು ಸೂಪರ್.
ನಾ ಸಖತ್ತಾಗಿದ್ದೀನಿ, ಸೂಪರ್, ಚಪ್ಪಾಳೆ ಹೊಡೀರಿ.
ಇವ್ರ ತಂಗಿ ಇನ್ನೂ ಸಖತ್ತಾಗವಳೆ, ಅದು ನನಗೆ ಆಫರ್.
ನೀ ಅಂತ ಲೋಪರ
ಯಾಕೆ ನಿಮ್ಮವನ್ ಚೆನ್ನಾಗಿಲ್ವಾ? ಆಯ್ತು ಬಿಡು.
ಅಕ್ಕ, ಲಗ್ನ ಆದ್ರ ತಾಳಿ ಕೊಟ್ರು ಕಟ್ಟೋ ಮಟ್ಟ ಎಷ್ಟು ಶಾಸ್ತ್ರಗಳಿರ್ತಾವ ಅಕ್ಕ. ಯಾವ್ದಾದ್ರು ಒಂದ್ ಶಾಸ್ತ್ರದಾಗ ಹೇಳಬೇಕಿತ್ತ, ಈಕಿ ಲಗ್ನ ಆಗದ್ ನನಗೆ ಇಷ್ಟ ಇಲ್ಲ ಅಂತ. ನಾ ಬ್ಯಾಡ ಅಂತ ಹೋಗ್ತಿದ್ದೆ. ನನಗೆ ಎಂತೆಂತ ಹುಡುಗರು ಬಂದಿದ್ರು ಗೊತ್ತಾ?
ಎಂತೆಂಥವ್ರು ಬಂದಿದ್ರು?
ಅಲ್ಲ, ಬಂದಿದ್ರು ಹೇಳಕ್ ಆಗಂಗಿಲ್ಲ.
ಮಕ ನೋಡ್ಬಿಟ್ಟು ಓಡೋಗ್ಬಿಟ್ರು. ನಾನು ಇದೇ ತರ ಒಂದ್ ಜಾತ್ರೆಯಲ್ಲಿ ಬಂದವನ್ ಕರ್ನಾಟಕ ಹಾಕ ಕರ್ಕೊ ಹೋದ್ರು, ನಾನು ಇವಳು ಒಪ್ಕೊಂಡ್ಬಿಟ್ಟೆ. ಕುತ್ಕ. ಆ ಮದುವೆ ಅಂದ್ರೆ ನೆನಪಾಗುತ್ತೆ ಅಣ್ಣ.
ಏನ?
ನಿಂಗೂ ನಿನಗೂ ನೆನಪಾಗುತ್ತೆ ನಿನ್ ಮದುವೆ ಅಂದ್ರೆ.
ಲಗ್ನ ಆಗಿದ್ದೆ ಅದ್ ಹೇಳ ಫಸ್ಟ್.
ಆಗೈತೆ.
ಚಿಕ್ಕಲ್ಲ.
ಅಣ್ಣನಿಗೇನ್ ಕಾರ್ಯಕ್ರಮ ನೋಡ್ಬೇಕು ಅಂತ ಏನ್ ಇಷ್ಟ ಇಲ್ಲ. ಏ ಎದ್ನಾಡಿ, ನೀ ಕೂತ್ಕೊಂಡ್ ಏನ್ ಮಾಡ್ತಿ, ಎದ್ನಾಡಿ ಅಂತ ಹೊರ್ತು ಕರ್ಕೊಂಡ್. ಅಣ್ಣ, ಮದುವೆ ಅಂದ ತಕ್ಷಣ ನೆನಪಾಗುತ್ತೆ ನಿನಗೆ. ತಾಳಿ ಹಿಡ್ಕೊಂಡಿರೋದು ನನಗೂ ನೆನಪಾಯ್ತು, ಅದಕ್ಕೆ ಹೇಳ್ತಾ ಇರೋದು. ತಾಳಿ ಹಿಡ್ಕೊಂಡು ಅರ್ಧ ಗಂಟೆ ಹಿಂಗೆ ಕೂತಿದ್ದೀನಿ, ಈಗ ಬರ್ತಾಳೆ ಆಗ ಬರ್ತಾಳೆ ಅಂತ. ಅವನ್ ಮಾಮ ಮಾಮ ಅಂತ ಸಾಯಿಸ್ತಾ ಇದ್ದ. ಇವಳು 1.5 ಕೆಜಿ ಮೇಕಪ್ ಹಾಕೊಂಡು ಅಲ್ಕೊಂಡು ಟಾಂಕಣ್ ಹಾಕೊಂಡ್ ಟಾಂಕಣ್ ಹಾಕೊಂಡ್ ಬಂದ್ಲು. ನಿಜ ತಾನೆ? ನಿಜ ಒಪ್ಕೋ, ನಿನ್ ನೋವು ನಂಗೆ ಅರ್ಥ ಆಯ್ತು. ನಿಜ ನಿಜ. ಅಕ್ಕ ಬಂದಿಲ್ಲ ಅನ್ಸುತ್ತೆ. ಹಾ.
ಇವ ಒಂದ್ ತಾಸ ಹಿಂಗ ಕುಂತಿದ್ನಂತ ಅಕ್ಕ, ಸುಮ್ ಕುಂತಿದ್ರ ಅವ? ಇಲ್ಲಕ್ಕ, ನಂದ ಫ್ರೆಂಡ್ಸ್ 4 ಮಂದಿ ಮುಂದೆ ಕೂತಿದ್ರು, ಅವ್ರ ಕಾಲ್ ಹಾಕ್ತಾ ಕುಂತಿದ್ದ ಅಕ್ಕ. ಅವ್ರು ಹೇಳಿದ ಮಂತ್ರ ಒಂದು ಗೊತ್ತಿಲ್ಲ ಇವನಿಗ, ಅದ್ ಯಾವ ಹೇಳೋದು ಇಲ್ಲ ಬಿಡು. ನನ್ನ ಫ್ರೆಂಡ್ಸ್ಗ ಅಷ್ಟು ಕಾಲ್ ಹಾಕ್ತಾನ ಅಂದ್ರ ಅವ್ರಿಗಿನ್ ಚಂದ ಕಾಣ್ಬೇಕಲ್ಲ ನಾನು, ಅದಕ್ಕ 1.5 ತಾಸು ಎಕ್ಸ್ಟ್ರಾ ಮೇಕಪ್ ಹಚ್ಚಿ ಬಂದ ನಾನು.
ಅಲ್ಲ, ಅಷ್ಟೇ ಹಾಕ ಬರ್ಬೇಕು, ಇಲ್ಲಾಂದ್ರೆ ನಾವು ಹೆಣ್ಣು ಅಂತ ಯಾರು ಕಂಡು ಹಿಡಿತಾರೆ?
ಹೊಸ ರೂಲ್ಸ್ ಬಂದೈತಿ, ಗಂಡ್ಮಕ್ಳ ಹೆಣ್ಮಕ್ಳು ಮೇಕಪ್ ಬಗ್ಗೆ ಮಾತಾಡಂಗಿಲ್ಲ ಅಂತ ಗೌರ್ಮೆಂಟ್ ರೂಲ್ಸ್ ಮಾಡಾರ.
ಮಾತಾಡಂಗಿಲ್ಲ ಗೊತ್ತಾತ?
ಏ ಏ ಏ ಇರು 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 ಇರು.
ಹಾ, ನೋ ನೋ, ಮಾತಾಡಂಗಿಲ್ಲ ಯಾರು?
ಓಕೆ ಓಕೆ ಆಯ್ತು.
ಹಾ,
ರೇ ಪಾಪ ಮಾತಾಡ್ಬಾರ್ದು. ಯಾಕೆ ಮಾತಾಡ್ಬೇಕು ಮತ್ತೆ ನಾವು?
ಮಾತಾಡ್ಕೂಡ್ದ.
ಬ್ಯೂಟಿ ಅಂದ್ರೇನೆ ಹೆಣ್ಮಕ್ಳು, ಸೌಂದರ್ಯ ಅಂದ್ರೇನೆ ಹೆಣ್ಮಕ್ಳು, ಅಂದ ಅಂದ್ರೇನೆ ಹೆಣ್ಮಕ್ಳು.
ಹೌದಾ? ಹಾ, ಇದು ಮಾತಾಡು. ಹಾ ಹೌದು.
ಆದ್ರೂ ಬ್ಯೂಟಿ ಪಾರ್ಲರ್ಗೆ ಯಾಕೆ ಹೋಯ್ತೀರಿ? ಬ್ಯೂಟಿ ಪಾರ್ಲರ್ಗೆ ಹೋಯ್ತೀರಿ, ಮಖ ತೊಳಿಸ್ಕತ್ತೀರಿ, ಉಪ್ಪು ಪರಿಸ್ಕತ್ತೀರಿ, ಮೂಗು ಪರಿಸ್ಕತ್ತೀರಿ, ಆದ್ರೂ ಫಿಲ್ಟರ್ ಹಾಕ್ಬಿಟ್ಟು ಯಾಕೆ ಫೋಟೋ ತಗೋತೀರಿ? ಆ ಬ್ರಹ್ಮನ್ ಮೇಲೂ ನಂಬಿಕೆ ಇಲ್ಲ, ಆ ಫೋನ್ ಮೇಲೂ ನಂಬಿಕೆ ಇಲ್ಲ, ಆ ಪಾರ್ಲರ್ ಅವ್ರ ಮೇಲೂ ನಂಬಿಕೆ, ಇನ್ಯಾರ ಮೇಲೆ ನಂಬಿಕೆ ಇತ್ತು ನಿಮ್ಗೆ?
ಈ ಗಂಡ್ಮಕ್ಳ ನಾವ್ ಹೆಣ್ಮಕ್ಳ ಮುಂಜಾನೆ 6 ಗಂಟೆಗೆ ಎದ್ದು ಬಾಂಡೆ ತಿಕ್ಕಿ ಎಲ್ಲಾ ಕೆಲಸ ಮಾಡಿ ರಂಗೋಲಿ ಇಟ್ಟು ಅಡ್ಗೆ ಮಾಡ್ತೀವಿ, ತಿಂಡಿ ಮಾಡ್ಕೊಡ್ತೀವಿ, ಅಷ್ಟು ಚಂದ ನೋಡ್ಕೋತೀವಿ. ಆದ್ರೂ ರಾತ್ರಿ ಬಾರ್ಗೆ ಯಾಕೆ ಹೋಗ್ತೀರಿ?
ಬೆಳಿಗ್ಗೆಯಿಂದ ಸಂಜೆ ತನಕ ಕಬ್ಬು ತರದು, ಕಬ್ಬು ಲೋಡ್ ಹಾಕಿ, ಭತ್ತದ ಕೆಲಸ ಮಾಡಿ, ಪೈರ್ ಹಾಕಿ, ಮೈಕೈ ನೋವಾಗಿರುತ್ತೆ, ಒಂದಿಷ್ಟು ಕುಡಿತೀವ. ತಪ್ಪಪ್ಪ?
ಹಾ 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 ನಾವು ಮುಂಜಾನಿಂದ ಸಂಜೆ ಮಟ್ಟ ನಿಮ್ ಕೆಲಸ ಮಾಡ್ತೀವಿ.
ತಪ್ಪ. ಹಾ
ಆ ಪಾತ್ರೆ ತೊಳಿತೀವಿ, ಬಟ್ಟೆ ಒಗಿತೀವಿ, ನಿಮ್ ಮಕ್ಕಳ ಹಣ್ಣು ತಿಕ್ತೀವಿ, ನಿಮ್ದ
ಹಾ ನಮ್ದೆಲ್ಲಿ ತಿಕ್ತೀರಿ? ಕರೆ ಹೇಳ್ಬೇಕು ನಮ್ದು ಮತ್ತೆ.
ಅಪ್ಪ ಇರಪ್ಪ, ನಿಮ್ದು ಟಿಫಿನ್ ಬಾಕ್ಸ್ ಎಲ್ಲ ರೆಡಿ ಮಾಡ್ತೀವಿ ಅಂತ ಹೇಳಂತಿದ್ನ.
ಹಾ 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 ಹೇಳ್ಬೇಕು, ಒಂದು ಗ್ಯಾಪ್ ಕೊಡ್ಬಾರ್ದು ನಂಗೆ.
ಏ ನಿನ್ನ ಅದೆಲ್ಲ ರೆಡಿ ಮಾಡ್ತೀವಿ ನಾವು.
ಹಾ
ಸ್ವಲ್ಪ 90 ಹಾಕಿ ಮಲಗಿದ್ರೆ ಓಕೆ.
ಏ ಮಲ್ಕೊಳ್ರಿ, ಯಾರು ಬೇಡ ಅಂತಂದ್ರೆ ನೀವು ಕುಡಿಯೋದೇ ಇಲ್ಲ.
ನಾವು ಹೆಣ್ಮಕ್ಳಿಗ ಅದ್ರ ಬಗ್ಗೆ ಗೊತ್ತಿಲ್ಲ, ಹೆಣ್ಮಕ್ಳಿಗ ಎಣ್ಣಂದ್ರೆ ಗೊತ್ತಿಲ್ಲ, ಬಾಟ್ಲಿ ಅಂದ್ರೆ ಗೊತ್ತಿಲ್ಲ, ಏನಂದ್ರೆ ಏನು ಗೊತ್ತಿಲ್ಲ.
ಏ ಆದ್ರೂ ಲಾಕ್ ಡೌನ್ ಟೈಮಲ್ಲಿ ಮಾಸ್ಕ್ ಹಾಕೊಂಡು ನಮ್ಗಿಂತ ದೊಡ್ಡ ಕ್ಯೂ ನಿಂತಿದ್ರು. ನಾವು ಕುಡಿಬೇಕಾದ್ರೆ ಬಿಯರ್ ರೇಟ್ 120 ರೂಪಾಯಿ ಇತ್ತು. ಇವ್ರು ಕುಡಿಯಕ್ಕೆ ಸ್ಟಾರ್ಟ್ ಮಾಡಿದ್ರೆ 280 ರೂಪಾಯಿ ಆಗೈತೆ. ಯಾರಿಗೆ ಹೇಳ್ಕೊಂಡು ಸಾಯೋಣ ನಾವು?
ಅದ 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 ಎಲ್ಲ ಹೆಣ್ಮಕ್ಳು ಹಂಗಲ್ಲಪ್ಪ.
ನಾನು ಎಲ್ಲ ಹೆಣ್ಮಕ್ಳ ಬಗ್ಗೆ ಹೇಳ್ತಾ ಇಲ್ಲ, ಕೆಲವು ಹೆಣ್ಮಕ್ಳು ಬೆಂಗಳೂರಲ್ಲಿ ಅವರೆಲ್ಲ ಅವ್ರು ಸೇರಿಸ್ಕೆ ಹೇಳ್ಬಿಟ್ಟೆ ಅಷ್ಟೇ.
ಆತ್ ಬಿಡಪ್ಪ, ನೀವ್ ಅಕ್ಷತೆ ಕಾಳು ಹಾಕಿ ಅಷ್ಟು ಮಂದಿ ಆಶೀರ್ವಾದ ಮಾಡಾರ, ನೀ ಗಂಡ ಹೆಂಡತಿ ಜಗಳ ಮಾಡ್ತಿದ್ರ ಹಂಗ
ಹಾ ಏ ಅಕ್ಷತೆ ಕಾಳು ನೆನ್ಸ್ಬಿಡ. ನನ್ನ ಮದುವೆಯಲ್ಲಿ ಎಲ್ಲರೂ ಅಕ್ಷತೆ ಕಾಳನ್ನ ಎಗ್ರಿ ಎಗ್ರಿ ಹಿಂಗ್ ಆಗ್ತಾ ಇದ್ರು.
ಯಾಕ್ ಗೊತ್ತಾ? ಅಷ್ಟು ಮಂದಿ ಬಂದಿದ್ರು ಅಕ್ಕ, ನೀವ್ ವಿಡಿಯೋದಾಗ ನೋಡಿರ್ಬೋದು, ಬಹಳ ಮಂದಿ ಬಂದಿದ್ರು.
ಹಾ
ಅಷ್ಟು ಜನ ಆಶೀರ್ವಾದ ಮಾಡೋದು, ಅಯ್ಯೋ ಚಂದಿರ್ರಿ ಚಂದಿರ್ರಿ ಖುಷಿಯಾಗಿರ್ರಿ ಅಂತ.
ಚಂದಿರ್ರಿ ಚಂದಿರ್ರಿ ಅನ್ನಂಗಿರ್ಲಿಲ್ಲ ಅದು. ನನ್ನ ಮಗನೇ, ನಾನ್ ಸತ್ತಿದ್ದೀನಿ ನೀನು ಸಾಯಿ, ನಾನ್ ಸತ್ತಿದ್ದೀನಿ ನೀನು ಸಾಯಿ ಅಂತ ಇತ್ತದು. ಏನ್ ವಿಡಿಯೋ ತಿರುಗಿಸಿ ತಿರುಗಿಸಿ ನೋಡಿಲ್ವ ನಾನು?
ನಿಂಗ್ ಹಂಗನ್ಸ್ತ ನಿನಗ?
ಎಲ್ಲರೂ ಮುಖದಲ್ಲೂ ನಗು ಇದೆ. ಇವರಪ್ಪ ಎಂತ ಡೌನ್ ನನ್ ಮಗ ಸರ್, ಇವ್ರು ಬಹಳ ಡೌನ್. ಈ ಮಾವುದಿರು ಅಂದ್ರೆ ಡೌನ್ ನನ್ ಮಕ್ಕಳು.
ಅಪ್ಪ
ಹೌದಲ್ಲ ಅಪ್ಪಾಜಿ?
ನಮ್ಮಪ್ಪನ್ ಕಿಸೆಗೆ ಕೈ ಹಾಕ್ದಿ ಅಂತ ಹೇಳ, ಅದೇನ್ ಹೇಳತ್ತಿ ಹೇಳ.
ನಿಮ್ಮ ಮಾವದಿರು ನೆನಪಾಯ್ತಾರೆ, ಮದುವೆ ಮನೆಯಲ್ಲೇ ಚಾಲು ಶುರು ಮಾಡಿರ್ತಾರೆ. ಅಳಿ ಅಂದ್ರೆ ನನ್ ಮಗಳನ್ನ ರಾಣಿ ಸಾಕಂಗ್ ಸಾಕಿನಿ, ನನ್ ಮಗಳನ್ನ ಚಿನ್ನ ಸಾಕಂಗ್ ಸಾಕಿನಿ.
ಹೌದು ಹೌದು,
ಏನ್ ನಮ್ಮ ಮನೇಲಿ ನಮ್ಮನ್ನ ನಂದಿ ಸಾಕಂಗ್ ಸಾಕಿನಿ, ನಮ್ಮನ್ನು ರಾಜನ್ ತರಾನೇ ಸಾಕಿರ್ತಾರೆ. ಇವ್ ಕಟ್ಕೊಂಡ್ ಹಂದಿ ಆಗಿತ್ತು ನಾವು.
ಅಯ್ಯೋ ಅತ್ತಿದಿರಲ್ಲ ಅಕ್ಕ, ಬಾಳ್ ಡವ್ವು. ಏನ್ ಮಾಡ್ತಾರ ಮದ್ವಿಗ್ ಮುಂಚೆ ಅಕ್ಕ ನಮ್ಮ ಅತ್ತಿ, ಅವ್ವ ಮಗಳ ಇವತ್ತಿಂದ ನೀ ನನ್ನ ಸೊಸೆ ಅಲ್ಲ, ನನ್ನ ಮಗಳ, ಮನಿ ಮಗಳಂಗ ಈ ಮನಿ ಬೆಳಗವ್ವ ಅಂತ ಹೇಳಿದ್ರ. ನಾನು ಹೊಸಲ್ ದಾಟಿ ಒಳಗ್ ಹೋದೆ. ಮುಂಜಾನೆ 5 ಗಂಟೆಗೆ, 5 ಗಂಟೆ ಆಯ್ತು ಎದ್ದಿಲ್ಲ, ಕಾಫಿ ಕುಡಿಯ, ಭಾಂಡೆ ತಿಕ್ಕ, ರಂಗೋಲಿ ಇಟ್ಟಿಲ್ಲ, ಕೋಳಿ ಕೂಗ್ತ ನೀನಿನ್ನ ಎದ್ದಿಲ್ಲ, ಗಂಡ ಹೆಂಡತಿ ಏನ್ ಮಾಡತ್ತೀರಿ ದಿನಾ ಮುಂಜಾನೆ ಎದ್ದು ಬೈತಾಳಕ್ಕ.
ಏಯ್ ಬೈತಾಳೆ ಅಂದ್ರೆ ನೀ ನಮ್ಮ ಅಮ್ಮನ್ ಚೆನ್ನಾಗಿ ನೋಡ್ಕೋಬೇಕಿತ್ತು. ನೀರ್ ಕೇಳಿದ್ರೆ ಸಾರು ಕೊಡು, ಸಾರು ಕೇಳಿದ್ರೆ ನೀರ್ ಕೊಡಂಗ್ ನೋಡ್ಕೋಬೇಕಿತ್ತು. ಇವಳು ನಮ್ಮಮ್ಮನ ನಮ್ಮಪ್ಪ ಇವ್ರ ಅಪ್ಪನ ಹಂಗೆ ನೋಡ್ಕೋತೀವಿ ನಾವು.
ಆ
ಇವ್ರಪ್ಪ ನೀರ್ ಕೇಳಿದ್ರೆ ನಾವು ಬೀರ್ ಕೊಟ್ಟು ನೋಡ್ಕೊಂತೀವಿ.
ಹಂಗ ಪಟಾಯಿಸ್ತಿರೋದು
ನಮ್ಮಮ್ಮ ನೀರ್ ಕೇಳಿದ್ರು ನೀರ್ ಕೊಡಲ್ಲ.
ನಾವು ಹೆಣ್ಣು ಮಕ್ಳದಲ್ಲ ಯವ್ವ, ಎಷ್ಟು ಕಷ್ಟ, 9 ತಿಂಗಳು ಎಷ್ಟು ಕಷ್ಟಪಟ್ಟು ಇವ್ರನ್ನ ಹೆರ್ತೀವಿ ಅಕ್ಕ.
ಏನ ಏ ಏನ್ ಬರೀ ಸುಳ್ಳು ಹೇಳ್ತಿರ್ತಾರೆ ಇವ್ರು.
ಈ ಗಂಡ ಮಕ್ಳಿಗೆ ಸ್ವಲ್ಪ ನಿಯತ್ತಿಲ್ಲ ನೋಡ್ರಿ, ಹೆಂಗ್ ಮಾತಾಡ್ತಾರ.
ಏಯ್ ಏಯ್ ಹೌದಾ, ಐತೆ.
ಏನಾಯ್ತು ನಿನಗಾಯ್ತಣ್ಣ? ನಿನಗ್ ನಿಂಗ್ ನಿಜ ನೀನ್ ಹೇಳಿದ್ದ ಅವ್ನು ಹೇಳಿದ್ದ ಒಂದು ಗೊತ್ತಾಗಲ್ಲ.
ಬಹಳ ಕಷ್ಟಪಟ್ಟು ಸಾಕ್ತಾರಣ್ಣ. ಅಯ್ಯೋ ಅಪ್ಪಾಜಿ ನೀನೇ ಹೇಳಪ್ಪಾಜಿ, ನಿಮ್ಮವರು ಹಿಂಗೆ ಹೇಳ್ತಾರೆ ತಾನೆ, ನಮ್ಮವನು ಹಂಗೆ ಹೇಳ್ತಾಳೆ.
ಹಾ ಕರೆಕ್ಟ್ ಕರೆಕ್ಟ್.
9 ತಿಂಗಳು ಹೊಟ್ಟೆಲಿ ಇಟ್ಕೊಂಡು ಸಾಕ್ದೆ, ಕಷ್ಟಪಟ್ಟು ಸಾಕ್ದೆ. ಆಕ್ಚುಲಿ ಕಷ್ಟಪಟ್ಟಿದ್ ನಾನು ನಮ್ಮವ್ವನ ಒಂದು ಗೊತ್ತಾಯ್ತ.
ಅವ್ವ ಯಾರ್ ಕಷ್ಟ ಪಡೋದು?
9 ತಿಂಗಳು ಹಿಂಗೆ ಕೂತಿದ್ನಿ, ಓಡಾಡಕ್ ಜಾಗ ಇಲ್ಲ, ಮಾತಾಡೋಣ ಅಂದ್ರೆ ಫ್ರೆಂಡ್ಸ್ ಇಲ್ಲ, ಕರೆಂಟ್ ಇಲ್ಲ, ನೀರಿಲ್ಲ.
ಅವ್ವ. ಏಯ್
ಹಿಂಗೆ ಕೇಳ್ದೆ ನಮ್ಮವ್ವ, ಹೋಟೆಲ್ ಇಟ್ಕೊಂಡಿದ್ದು ಕಳ 2 ಫ್ಲೋರ್ ಮನೇಲಲ್ಲ ಅಂತ ಬುಟ್ ಬುಟ್ಟಲ್ಲಿ ಹೊಡೆದು.
ಕರೆಕ್ಟ್ ಕರೆಕ್ಟ್ ಹೇಳಾರ.
ಬಹಳ ಕಷ್ಟಪಡ್ತೀರಿ ಬಿಡು.
ನೀವು ಗಂಡು ಮಕ್ಳು ಹೆಣ್ಮಕ್ಳನ್ನ ಇಷ್ಟು ಗೋಳೈಕೊಂತಿರಲ್ಲ.
ಹಾ
ಹೆಣ್ಣು ಮನೆ ಬೆಳಗೋ ದೀಪ ಗೊತ್ತಾಯ್ತಾನ?
ಏನ
ಹೆಣ್ಣು ಮನೆ ಬೆಳಗೋ ದೀಪ ಅಂದೆ.
ಆಫ್ ಮಾಡ, ಲೈಟ್ ಆಫ್ ಮಾಡು, ಈಗ ಆಫ್ ಮಾಡ ಹೇಳ್ತೀನಿ, ಫುಲ್ ಆಫ್ ಮಾಡ.
ಮಾಡು ಮಾಡು.
ಬೆಳಗು, ಇಡೀ ಕಾರ್ಯಕ್ರಮ ಬೆಳಗ್ಬೇಕು ನೀನ್, ಬೆಳಗು. ಏ ಏನ್ ಬೆಳಗ್ತವಳೆ, ಬೆಳಗ್ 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 ಬೆಳಗು, ಅಲ್ಲೇ ಚೂರು ಬೆಳಗು, ಇಲ್ಲೇ ಚೂರು ಬೆಳಗು. ಏ ಆನ್ ಮಾಡೋಣ. ಹೆಣ್ಣು ಮನೆ ಬೆಳಗ್ಗೆ ದೀಪ ಆಗಿದ್ರೆ ಈ ಲೈಟ್ ಯಾಕೆ ಹಾಕ್ಸ್ಬೇಕಾಗಿತ್ತು? ತಗೊಂಡ್ ನಿನ್ನೆ ನೇತಾಕ್ಬೋದಾಗಿತ್ತಲ್ಲ ಅಲ್ಲಿ.
ಅಕ್ಕ ನಾ ಹೇಳದ್ ನಮ್ಮ ಮನೆ ಬೆಳಗ್ತೀನಂತ, ಬೀದಿ ದೀಪ ಬೆಳಗ್ತೇನೆ ಅಂತ ಹೇಳದ್ನ?
ಹೆಣ್ಣು ಮನೆ ಬೆಳಗ ದೀಪ ಆದ್ರೆ ಆ ದೀಪಕ್ಕೆ ಗಂಡು ಬತ್ತಿ.
ಹಾ ಹೌದೌದು.
ಆ ಬತ್ತಿನ ಎಲ್ದಾರ ಹೆಂಗ್ ಉರಿತೀರಿ? ಹಾ
ಬ್ಯಾಡ ಹೆಣ್ಮಕ್ಳು ಒಲಿದರೆ ನಾರಿ ಮುನಿದರು ಮಾರಿ.
ಸರಿ ಸರಿ ಆಯ್ತು, ಏನ್ ಬೇಜಾರು ಮಾಡ್ಕೋಬೇಡ, ಹೋಗು. ಇವತ್ತು ನನ್ ತಿಥಿ ಡೇ ಅಲ್ವಾ?
ತಿಥಿ ಡೇ ಅಲ್ಲ ಅದು, ವೆಡ್ಡಿಂಗ್ ಡೇನ ತಿಥಿ ಡೇ ಅಂತೆ.
ಹಾ ಅದ ಹೋಗಿ ಹೋಗಿ ಪಾಯಸ ಮಾಡಿ ಹೋಗು.
ವೆಡ್ಡಿಂಗ್ ಡೇನ ತಿಥಿ ಡೇ ಅಂತ ಹೇಳಿ ಪಾಯಸ ಮಾಡಂತ ಹೇಳತ್ತಿ, ಜೊತೆಗೆ ವಡೆನೂ ಮಾಡ್ತೀನಿ.
ಹಾ ಹಂಗಾದ್ರೆ ನಿಮ್ಮ ಅಪ್ಪ ಅಮ್ಮನಿಗೆ ಫೋನ್ ಮಾಡ್ಬಿಡು, ತಿಥಿ ಒಡೆ ತಿನ್ನಕ್ ಕಾಗೆಗಳು ಬೇಕಲ್ಲ.
ಯಾಕ
ಹೋಗ ಹೋಗ.
ಹೋಗ್ತೀನಿ ಹೋಗ.
ಓದ್ಲಪ್ಪ ಹಿಂದೆ. ಚೆನ್ನಾಗಿದ್ಯಾ? ಆಕ್ಚುಲಿ ಗಂಡ ಹೆಂಡತಿ ಜಗಳ ಅಂತಾರೆ ಒಂಥರ ಟಾಮ್ ಅಂಡ್ ಜೆರ್ರಿ ಇದ್ದಂಗೆ. ಎಲ್ರು ದೊಡ್ಡವ್ರು ಹೇಳ್ತಾ ಇರ್ತಾರೆ, ಸರಸವೇ ಜನನ, ವಿರಸವೇ ಮರಣ, ಸಮರಸವೇ ಜೀವನ ಅಂತ. ಯಾವಾಗ್ಲೂ ಈ ತರ ಗಂಡ ಹೆಂಡತಿ ಜಗಳ ಆಡ್ತಾ ಇರ್ತೀರಾ, ಚೆನ್ನಾಗಿರಿ, ಲೈಫಲ್ಲಿ ಆರಾಮಾಗಿರಿ, ಖುಷಿ ಖುಷಿಯಾಗಿರಿ. ಈ ತರ ನಾವು ಬಂದು ರೋಡಲ್ಲಿ ಕಿತ್ತಾಡ್ತಿರ್ತೀವಿ, ನೀವು ಕಿತ್ತಾಡ್ಬಿಡಿ. ಅದೇನೋ ಗಂಡ ಹೆಂಡತಿ ಜಗಳ ಉಣ್ಮಲ್ಗ ತನಕ ಅಂತಾರಲ್ಲ, ಹಂಗೆ ಖುಷಿ ಖುಷಿಯಾಗಿರಿ. Thank you.